ಈ ಹುಡುಗಿ ಮೈ ಮೇಲೆ ಬರೀ ಈ ಅಘೋರಿಗಳು, ಈ ಪೂಜಾರಿಗಳು ಒಬ್ಬೊಬ್ಬನ ಆತ್ಮದಲ್ಲಿ ಒಂದು ಐವತ್ತು, ಮುನ್ನೂರು, ನಾನ್ನೂರು ಈ ಥರ ಇತ್ತು. ಈ ಹುಡುಗಿ ಎದೆ ಮೇಲೆ ಒಂದು ಏನೋ ಒಂದು ಸ್ವಸ್ತಿಕ್ ಇದು ಚಿಹ್ನೆ, ಈ ಕಡೆ ಒಂದು, ಈ ಕಡೆ ಒಂದು, ಹಿಂದೆ ಒಂದು.
ಹ್ಞೂ
ಈ ಹುಡುಗಿನ ತಗೊಂಡೋಗ್ಬೇಕಂತ ಎಷ್ಟೆಷ್ಟೋ ಪ್ರಯತ್ನ ಮಾಡಿದರು. ನಾನು ಹೋಗ್ಬೇಕು ನೋಡ್ಬೇಕಂದ್ರೆ ನನ್ನನ್ನೇ ಮೆಟ್ಲು ಎಳಿತಾ ಇದ್ದೆ, ಮೆಟ್ಲ ಮೇಲೆ ಹಂಗೆ ಸ್ಲಿಪ್ ಮಾಡಿ ಬಿದ್ದೋಗ್ಬಿಟ್ಟಿದ್ದೆ. ನಾನು ಹೋಗ್ಬಾರ್ದು ಅಲ್ಲಿಗೆ ಅಂತ.
ಬಿತ್ತೋಗಿದ್ದೀರಾ?
ಎಷ್ಟು ಒಂದು ತೆಗೆದ್ರೆ ಒಂದು, ಒಂದು ತೆಗೆದ್ರೆ ಒಂದು, ಒಂದು ತೆಗೆದ್ರೆ ಒಂದು ಬರ್ತಾನೆ ಇರೋದು.
ಹ್ಞೂ
ಆಮೇಲೆ ಏನು ಈ ಥರ ಬರ್ತೈತೆ ಎಲ್ಲ ಬರೀ ಪರ್ಸನಲ್ ಆ ಪಾಠ ಹತ್ರನೇ ಬರೋರು.
ಹ್ಞೂ
ಎಲ್ಲಿಂದ ಬರ್ತಾರೆ? ಹೌದು, ಅಲ್ಲಿಂದ ಬರ್ತಾಯಿದೆ. ಏನು ಮಾಡ್ತಾರೆ?
ಹ್ಞೂ ಹ್ಞೂ
ಬ್ಲಡ್ಡು. ಅವ್ರಿಗೆ ಡೇಟ್ ಆಗೋ ಬ್ಲಡ್ ಅವ್ರಿಗೆ ಇಂಪಾರ್ಟೆಂಟು. ಈ ಥರ ಬಾಡಿಯಲ್ಲಿ ಇಲ್ಲ ಅನ್ನೋದಕ್ಕಿಲ್ಲ, ಎಲ್ಲ ಜಾಗದಲ್ಲಿದ್ದರು.
ಹ್ಞೂ ಹ್ಞೂ
ಆಮೇಲೆ ಏನು ಇಲ್ಲಿಂದ ಬರ್ತಿದ್ದು ಇಷ್ಟು ಜನ ಬರ್ತಾರೆ, ನಾನು ಮಾಡ್ತಾಯಿದ್ರೆ ಇಲ್ಲ ನನ್ನ ಮೇಲೆ ಒಂಥರ ಡೌಟ್ ಆಗ್ಬಿಡ್ತು ನಿಜವಾಗ್ಲೂ ಸರ್.
<laughs>
ಆಮೇಲೆ ಒಂದು ಪೂಜೆ ಬೆಳಗ್ಗೆನೇ ಕುತ್ಕೊಂಡು ಜಪ ಮಾಡಿ ಕುತ್ಕೊಂಡೆ, ಕರೆಕ್ಟಾಗಿ ಮಾಡ್ತಾಯಿದ್ರಾ ಇಲ್ಲ ಏನು ಅಂತ ತೋರಿಸಿದ್ರೆ ಅಂದರೆ, ಆಮೇಲೆ ಉಗ್ರ ಅವತಾರದಲ್ಲಿ ತೋರಿಸ್ತಾ ಇದೆ ಅದು.
ಹ್ಞೂ ಅದರಲ್ಲಿ ಅವರಲ್ಲಿ ಇರೋವಂಥ ಆತ್ಮಗಳು.
ಅವರಲ್ಲಿ ಸತ್ತೋಗಿರೋನ ವಶೀಕರಣ ಮಾಡ್ಕೊಂಡು ಅವ್ರನ್ನ ಇಟ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಈ ಕೆಲವರು ನಿಧಿ ಎತ್ತಕ್ಕೆ ಹೋಗಿ ಸತ್ತೋಗಿರೋರು, ಈ ಅಘೋರಿಗಳು, ಅವ್ರಿಗೆ ಎಲ್ಲೆಲ್ಲಿ ಓಡಾಡ್ತಾ ಇರ್ತಾರೆ ಅಲ್ಲೆಲ್ಲ ಒಬ್ಬೊಬ್ರು ಬಂದು ಸೇರ್ಕೊಂಡವರು.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ.
ಕರೆಕ್ಟ್.
ಈಗ ಸಾಮಾನ್ಯವಾಗಿ ಆತ್ಮಗಳು ನೀವು ಅದೇ ಕೇಸ್ಗಳು ಜಾಸ್ತಿ ಇರೋದ್ರಿಂದ ಯಾರಿಗೂ ಈ ಆತ್ಮಗಳ ಸಮಸ್ಯೆಗಳು ಬರದೇ ಇರೋ ಥರ, ಇಲ್ಲ ದೈವಗಳು ಅವರನ್ನು ರಕ್ಷಣೆ ಮಾಡೋ ಥರ, ಅವರು ನಡವಳಿಕೆಗಳು ಇಲ್ಲ ಯಾವ ರೀತಿ ಅವರ ಎಚ್ಚರಿಕೆಗಳು ವಿಚಾರಗಳನ್ನ ಆತ್ಮಗಳಿಂದ ಯಾವ ರೀತಿ ಅವರು ಹುಷಾರಾಗಿ ಸೇಫ್ಟಿಯಾಗಿರಬೇಕು, ಯಾವ ಕೆಲವೊಂದು ಸರಿ ಎಲ್ಲಾದರೂ ಹೊರಗಡೆ ಒಂಟಿಯಾಗಿ ಹೋಗ್ಬೇಕಾದಾಗ ಏನಾದರೂ ಸೇಫ್ಟಿಗೆ ಎತ್ಕೊಂಡು ಹೋಗ್ಬೇಕಾ, ನಿಮ್ಗೆ ಆಗಿರೋ ಒಂದಷ್ಟು ಅನುಭವಗಳಲ್ಲಿ ಏನಾದರೂ ಎಚ್ಚರಿಕೆ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಇಲ್ಲ, ಲಾಸ್ಟ್ ಟೈಮ್ ಅದು ಒಂದು ವೀಡಿಯೋದಲ್ಲಿ ಹೇಳಿದರೆ, ಏನನ್ನ ಇದು ಸ್ವೀಟ್ ಐಟಮ್ ಏನೇ ಎತ್ಕೊಂಡೋದ್ರೆ ಇಲ್ಲ ಮಟನ್ ಐಟಮ್ ಏನೇ ಎತ್ಕೊಂಡೋದ್ರೆ ಮಾತ್ರ ಕೆಲವರಿಗೆ ಎಫೆಕ್ಟ್ ಆಯ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಎತ್ಕೊಂಡು ಹೋಗ್ಬೇಕಂದ್ರೆ ಇದು ಹೇಳಿದೆ ಲಾಸ್ಟ್ ಟೈಮು, ಈ ಆಣಿ ಆಗಲಿ, ಈ ಕರಿ ಆಗಲಿ, ಮತ್ತು ಇದು ಸಗಣಿದು ಇದು ಬರುತ್ತೆ ಅದಾಗಲಿ, ಈ ಒಣಗಿದ ಮೆಣಸಿನ್ಕಾಯಿ ಆಗಲಿ, ಇದೆಲ್ಲ ಕವರಲ್ಲಿ ಹಾಕ್ಬಿಟ್ಟು ಒಂದು ಅದ್ರ ಜೊತೇಲಿ ಎತ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಯಾವುದೂ ಸೇರಲ್ಲ. ಇನ್ನೊಂದು ಕೆಲವು ಲೇಡೀಸ್ಗಳು ಹುಡುಗಿರೆಲ್ಲ ಏನು ಮಾಡ್ತಾರೆ, ಕೂದಲು ತುಂಬ ಬಿಟ್ಕೊಂಡು ಹೋಗ್ತಾರೆ, ಹೂವು ಇಟ್ಕೊಂಡು.
ಹ್ಞೂ ಹ್ಞೂ
ಕೆಲವರು ಅರಿಶಿನ ತುಂಬ ಬಳ್ಕೊತಾರೆ ಬೇಕು ಅಂತ ಹೇಳ್ಬಿಟ್ಟು ಅವರು ಇದಕ್ಕೂ ಏನು ಬಳ್ಕೊತಾರೆ, ಮೈ ಕೈ ಎಲ್ಲ ಫುಲ್ ಬಳ್ಕೊಂಡು ಹೋಗ್ಬಿಡ್ತಾರೆ.
ಮುಖಕ್ಕೆ. ಹ್ಞೂ ಹ್ಞೂ
ಕೆಲವು ಅರಿಶಿನ ನೋಡಿದ ತಕ್ಷಣ ಕೆಲವರು ಟಕ್ ಅಂತ ಟಾಕ್ ಆಗ್ಬಿಡ್ತೀವಿ,
ಅಂಥವ್ರಿಗೆ ಮೈ ಮೇಲೆ ಬರ್ತವೆ ಹ್ಞೂ
ಟಕ್ ಅಂತ. ಕೆಲವ್ರು ಯಾರೋ ಬಾಡಿಯಲ್ಲಿ ತುಂಬ ಏನಾನ ವೀಕ್ ಇದ್ದರೆ ಮಾತ್ರ ಅದು ಬರೋಕ್ಕಾಗೋದು. ನೀವು ಯಾರ್ದು ದೇವ್ರ ಶಕ್ತಿ ಇಲ್ಲ, ಕೆಲವ್ರು ನಂಬೋದಿಲ್ಲ, ಇನ್ನೊಂದಿರಲ್ಲ, ಅವ್ರಿಗೇನು ಇದಾಗಲ್ಲ.
ಹ್ಞೂ
ಕೆಲವರು ಭಯ ಪಡ್ತಾನೇ ಇರ್ತಾರೆ.
ಹ್ಞೂ
ಭಯ ಪಡಿಸೋದನ್ನೇ ಅದು ಪಡಿಸೋದು ಜಾಸ್ತಿ. ಧೈರ್ಯವಾಗಿರಬೇಕು ಅವರು.
ಓಕೆ. ಕೆಲವೊಂದು ಸರಿ ಒಂಟಿಯಾಗಿ ಕೆಲವರು ಮನೆಗಳಲ್ಲಿ ಇರೋಕ್ಕೂ ಭಯ ಪಡ್ತಾರೆ.
ಹಾಂ, ಹೌದು
ಒಂಟಿಯಾಗಿ ಮನೆಗಳಲ್ಲಿ ಕತ್ಲಾಯಿತು ಇಲ್ಲ ಕರೆಂಟ್ ಹೋಯಿತು ಅಂದಾಗ ಯಾರೂ ಇಲ್ಲ ಅಕ್ಕಪಕ್ಕ ಒಂಟಿಯಾಗಿ ಒಬ್ಬರೇ ಇದ್ದಾಗ ಅವ್ರು ಅಷ್ಟು ವೀಕ್ ಆಗಿರ್ತಾರೆ. ಸಣ್ಣದಾಗಿ ಏನೋ ಸಣ್ಣ ಪುಟ್ಟ ಸೌಂಡ್ಗೆ ಭಯ ಪಡ್ತಾರೆ.
ಹೌದು.
ಸೊ ಅಂಥ ಕಡೆ ಏನಾದರೂ ನೆಗೆಟಿವ್ಗಳು ಇರ್ತಾವ ಇಲ್ಲ ಸುಮ್ಮನೆ ಅದೊಂದು ಒಂದು ಕತ್ಲೆಗೆ ಭಯನ?
ಇಲ್ಲ, ಅವರು ಚಿಕ್ಕ ವಯಸ್ಸಿಂದ ಅದರಲ್ಲಿ ಹಂಗೆ ಇರ್ತಾರೆ. ಅದು ಸಡನ್ನಾಗಿದ್ದಾರಲ್ಲ, ಚಿಕ್ಕ ವಯಸ್ಸಿಂದ ಅವ್ರ ಮೆಂಟಲ್ ಹಂಗೆ ಇರುತ್ತೆ ಅದು.
ಹಾಂ ಹ್ಞೂ ಹ್ಞೂ
ಅವ್ರಿಗೇನಾಗುತ್ತೆ, ಇವ್ರು ಬೇಕು ಅಂತ ಆಟ ಆಡ್ಸೋಕೆ ಬರ್ತವೆ.
ಹ್ಞೂ
ಅವು ಬಂದು ಸೇರೋದಿಲ್ದ್ರೂ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂಥರ ಚಮತ್ಕಾರ ತೋರಿಸ್ತೈತೆ ಅದು.
ಹ್ಞೂ ಹ್ಞೂ
ಅವ್ರ ದೇವರು ಅನ್ನೋದು, ಅವ್ರ ಮನೆ ದೇವ್ರು ಅನ್ನೋದು ಇವ್ರ ರಕ್ಷಣೆ ಇದ್ದರೆ ಯಾವುದೂ ಹತ್ರ ಬರೋಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ಮೇಯ್ನ್ ಕೆಲವರು ಮನೆ ದೇವ್ರಿಗೆ ಪೂಜೆ ಮಾಡಲ್ಲ, ಮನೆಯವ್ರು ಯಾವ ದೇವರು ಅನ್ನೋದೇ ಗೊತ್ತಿರಲ್ಲ.
ಹ್ಞೂ ಹಾಂ, ಮನೆ ದೇವರುಗಳಿಗೆ ವರ್ಷಕ್ಕೆ ಒಂದು ಸರಿ ನಾನು ಹೋಗೇ ಬರಬೇಕಾ, ಇಲ್ಲ ಎಷ್ಟು ದಿವ್ಸಕ್ಕೆ ಒಂದು ಸರಿ ಹೋಗೋದು ಒಳ್ಳೆಯದು?
ಹೌದು, ವರ್ಷಕ್ಕೊಂದು ಟೈಮ್ ಹೋದರೂ ಪರವಾಗಿಲ್ಲ. ನಿಮ್ಗೆ ಡೈಲಿ ಎಲ್ಲ ಅನುಕೂಲ ಆದರೆ ಡೈಲಿ ಹೋದ್ರೂ ತೊಂದರೆ ಏನಿಲ್ಲ.
ಹ್ಞೂ.
ನೀವು ಎಷ್ಟೇ ದೇವ್ರ ಕೈ ಮುಗಿಯೋದು ಒಂದೇ, ಮನೆ ದೇವ್ರಿಗೆ ಒಂದು ಟೈಮ್ ಕೈ ಮುಗಿದ್ರು ಅಷ್ಟೇ.
ಕೆಲವೊಂದು ಸರಿ ಇದರಲ್ಲಿ ಇನ್ನೊಂದು ಕ್ಲಾರಿಟಿ ಬೇಕು. ಕೆಲವೊಂದು ಸರಿ ಮನೆ ದೇವರುಗಳನ್ನ ಕಟ್ಟಾಕಿರ್ತಾರೆ, ಇಲ್ಲ ಆ ಮನೆಗೆ ಬರದೇ ಇರೋ ಥರ ಏನೋ ಒಂದು ತೊಂದರೆ ಆಗಿರುತ್ತೆ.
ಏನೋ ದುಶ್ಮನ್ ಇದ್ರೆ ಆ ಥರ ಕಟ್ ಮಾಡಿರ್ತಾರೆ,
ಆವಾಗ ಆ ಮನೆ ದೇವ್ರುಗಳ್ಗೆ ಹೋಗಿ ಬತ್ ಹೋಗಿ ಬಂದ್ರೂ ಅದು ಯೂಸ್ ಇದೆಯಾ ಇಲ್ಲ ಯೂಸ್ ಇಲ್ವಾ?
ಅದು ಇದಾಗುತ್ತೆ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಹಾಂ, ಒಳ್ಳೆಯದಾಗುತ್ತೆ.
ಅದಕ್ಕೆ ಇಷ್ಟು ದಿನ ಅದು ಇದ್ರಿರ್ತೈತೆ.
ಹಾಂ.
ಇವ್ರು ನಂಬಿ ಇವ್ರಿಗೆ ತೊಂದರೆ ಆಗ್ಲಾಗ್ತಾನೆ ಇದ್ದರೆ, ಇವ್ರು ನಂಬಿ ಹೋಗ್ತಾನೆ ಇದ್ದರೆ ಯಾವತ್ತೇ ಆಗಲಿ ಅವ್ರ ಮನೆ ದೇವ್ರ ಕೈ ಬಿಡಲ್ಲ,
ಹ್ಞೂ ಹ್ಞೂ ಸೊ ಒಳ್ಳೆಯದಾಗ್ತದೆ.
ಕೈ ಬಿಡೋದೇ ಇಲ್ಲ. ಮನೆ ದೇವ್ರು ಯಾವುದೇ ದೇವ್ರಿಗೆ ನೀವು ಎಷ್ಟೇ ಲಕ್ಷಗಳು ಪೂಜೆ ಮಾಡಿ ಏನು ಪ್ರಯೋಜನ ಇಲ್ಲ.
ಹ್ಞೂ
ಮನೆ ದೇವ್ರಿಗೆ ಒಂದು ಹತ್ತು ರೂಪಾಯಿ ಕಡ್ಡಿ ಕರ್ಪೂರ ಹೆಚ್ಚಿ ಒಂದು ದೀಪ ಅಂಟಿಸ್ಬಿಡ್ರಿ, ನಿಮ್ಮ ಮನೆ ದೇವ್ರು ನಿಮಗೆ ನಿಮ್ಮ ಮಕ್ಕಳ ತರಾಂತ್ರನೂ ಕಾಪಾಡ್ತಾ ಇರ್ತೈತೆ.
ಹ್ಞೂ ಹ್ಞೂ ಸೊ ಬೇಡಿಕೆಗಳು ಕಮ್ಮಿ ಇರುತ್ತೆ ಮನೆ ದೇವರಲ್ಲಿ.
ಹೌದು, ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸರಿ ಹೋಗಿಲ್ದ್ರೂ ಸರಿ, ಮನೆ ದೇವ್ರು ಮಾತ್ರ ಕಂಟಿನ್ಯೂಯಾಗಿ ಹೋಗಲೇಬೇಕು.
ಹ್ಞೂ ಹ್ಞೂ ಸೊ ವರ್ಷಕ್ಕೊಂದ್ಸರಿ ಅನ್ನೋದು ಫಿಕ್ಸ್ ಇರಲಿ.
ಹೌದು, ವರ್ಷಕ್ಕೊಂದು ಟೈಮು ನಾವು ನಿಮ್ಗೆ ಅನುಕೂಲ ಆದರೆ ನೀವು ಯಾವಾಗ ಬೇಕಾದ್ರೂ ಹೋಗಿ ಬನ್ನಿರಿ, ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ
ನಿಮ್ಮ ಮನೆ ದೇವ್ರು ನೀನು ಎಷ್ಟು ಪೂಜೆ ಮಾಡ್ತೈತೆ ನಿನಗೆ ಅಷ್ಟು ಒಳ್ಳೇದಾಗ್ತಾ ಇರ್ತೈತೆ.
ಹ್ಞೂ
ಬೇರೆ ಯಾವುದು ಕೆಟ್ಟದ್ದು ಮಾಡೋಕೆ ಬಿಡಲ್ಲ, ಕೆಟ್ಟದ್ದು ನಮ್ಮ ಹತ್ರ ಬರೋಕ್ಕೆ ಬಿಡಲ್ಲ.
ಹ್ಞೂ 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 ಹ್ಞೂ
ಯಾರು ಏನು ಮಾಡಿದ್ರೂ ನಮಗೆ ಆಗಲ್ಲ. ಇವಾಗ ಯಾರಿಗಾನ ಮಾಡ್ಬೇಕಾದ್ರೆ ಮನೆ ದೇವ್ರು ಮೇಯ್ನ್ ಬೇಕೇ ಬೇಕು, ಮನೆ ದೇವ್ರನ್ನ ಕಟ್ಟಾಕೋದಕ್ಕೆ ತಾಯಿ ಹೆಸರು ಬೇಕೇ ಬೇಕು.
ಹ್ಞೂ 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 ಹ್ಞೂ
ಆವಾಗ ಅವ್ರಿಗೆ ಖಂಡಿತ ಕಟ್ ಮಾಡಾಕ್ತಾರೆ.
ಅವಿದ್ರೇ ಇಲ್ಲಿ ಇದು ತೊಂದರೆಗಳು ಮಾಡಿಕೊಡೋದು.
ಹ್ಞೂ
ಓಕೆ. ಆಮೇಲೆ ಈಗ ಸಾಮಾನ್ಯವಾಗಿ ಮನುಷ್ಯರಿಗೆ ಆತ್ಮಗಳು ಮತ್ತು ಮನುಷ್ಯರಿಗೆ ತುಂಬ ಜಾಸ್ತಿ ಅಟ್ಯಾಚ್ಮೆಂಟ್ಗಳೈತೆ. ಬೇರೆ ಇನ್ನು ಬೇರೆ ಪ್ರಾಣಿಗಳಿಗೋ ಇನ್ನೊಂದಕ್ಕೋ ಸೇರೋದು ಕಮ್ಮಿ. ಮನುಷ್ಯನಿಗೆ ರೆಗ್ಯುಲರಾಗಿ ಆತ್ಮಗಳ ಸಮಸ್ಯೆ ಏನೋ ಒಂದು ರೀತಿಯಲ್ಲಿ ಕಾಡ್ತಾನೆ ಬರ್ತವೆ.
ಹಾಂ
ಅದು ಕುಟುಂಬದಲ್ಲಿಂದಾದರೂ ಸರಿ, ಹೊರಗಡೆಯಿಂದಾದರೂ ಸರಿ.
ಹಾಂ
ಇದು ಯಾಕಿದು ಮನುಷ್ಯನಿಗೆ ಜಾಸ್ತಿ ಅಟ್ಯಾಚ್ಮೆಂಟು? ಏನಾದರೂ ಕೋಪ ಇಟ್ಕೊಂಬರ್ತಾವ, ಇಲ್ಲ ಏನು ಸಂಬಂಧ ಏನಿರಲ್ಲ ಅವನಿಗೆ ಅವನಿಗೆ ಏನಕ್ಕೂ ಆಸೆಗಳಿಗೆ ಬರೋದ ಯಾವಾಗಲೂ?
ಏನಾನ ಒಂದು ಆಸೆ, ಅವ್ರು ತಿನ್ನೋದು ಇದಾಗಲಿ, ಅವ್ರು ಹಾಕಿರೋ ಬಟ್ಟೆ ಆಗಲಿ, ಇಲ್ಲ ಇವ್ರ ಹತ್ರ ಏನಾನ ಒಂದು ತಿನ್ಕೊಂಡು ಹೋಗ್ತಾರೆ.
ಹಾಂ.
ಕೆಲವರು ಹಂದಿ ಮಾಂಸ ತಿಂದಿದ ತಕ್ಷಣ ಅವ್ರ ಮೇಲೆ ತುಂಬ ಡೇಂಜರ್ ಅದು.
ಹ್ಞೂ
ಈ ಫಿಗ್ ತಿನ್ಕೊಂಡು ಹೋದ ತಕ್ಷಣ ಕೆಲವರು ಬೇಜಾನ್ ತಿಂತಾ ಇರ್ತಾರೆ, ಅವ್ರಿಗದು ತುಂಬ ಆಸೆ ಅದು.
ಹ್ಞೂ ಹ್ಞೂ
ಅವಾಗೇನಾಗುತ್ತೆ, ಟಕ್ ಅಂತ ಇವ್ರಿಗೆ ಎಫೆಕ್ಟ್ ಆಗ್ಬಿಡ್ತೈತೆ,
ಹ್ಞೂ ಸೊ ಇವೆಲ್ಲ ನಡೀತವೆ.
ನಡೀತೈತೆ ಅದು. ಮತ್ತು ಇದು ಕಜ್ಜಾಯ ಪಾಕ ಎತ್ಕೊಂಡ್ಬರ್ತಾ ಇರ್ತಾರೆ ಕೆಲವರು, ಕಜ್ಜಾಯಗಳು ಎತ್ಕೊಂಡ್ಬರ್ತಾ ಇರ್ತಾರೆ.
ಹ್ಞೂ
ಆ ಟೈಮಲ್ಲೂ ತುಂಬ ಡೇಂಜರ್.
ಹ್ಞೂ ಹ್ಞೂ
ಯಾಕೆ ಕೆಲವ್ರು ಬಿಡೋ ಏನಾಗಲ್ಲ ಬಿಡು ಅಂತೇಳಿ ಎತ್ಕೊಂಡು ಹೋಗ್ತಾರೆ.
ಹ್ಞೂ
ಕೆಲವು ಏನಾರು ಸಾಂಬಾರು ಗಿಂಬಾರು ಮಾಡಿ ಎಲ್ಲ ನಮ್ಮ ಬೇರೆ ಕಡೆ ಕಳಿಸ್ತಾ ಇರ್ತಾರೆ, ಆವಾಗೂ ಸ್ವಲ್ಪ ತೊಂದರೆಗಳಿರ್ತೈತೆ.
ಹ್ಞೂ
ಅದನ್ನು ಅದ್ರ ಸೇಫ್ ಮಾಡ್ಕೊಂಡು ಈ ಥರ ಏನನ್ನ ಒಂದು ವಸ್ತು ಇಟ್ಟರಲ್ಲ ಅದರಲ್ಲಿ ಇಟ್ಕೊಂಡು ಹೋದರೆ ಅವ್ರಿಗೇನೂ ತೊಂದರೆ ಆಗಲ್ಲ.
ಹ್ಞೂ.
ಅವಾಗ
ಓಕೆ. ದೇವ್ ದೇವರುಗಳ ವಿಚಾರಗಳಲ್ಲಿ ನಾವು ದೇವರು ದೇವರುಗಳು ಕೂಡ ಮೈ ಮೇಲೆ ಬರ್ತವೆ, ದೇವರುಗಳು ಕೂಡ ರಕ್ಷಣೆಗಳಲ್ಲಿರ್ತವೆ. ಸೊ ಕೆಲವೊಂದು ಸರಿ ದೇವ್ರುಗಳಿಗೂ ತೊಂದರೆಗಳಾಗಿ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರ್ತವೆ, ಬಂಧನಗಳು ಅವು ಇವು ಅಂತ. ದೇವರುಗಳು ಕೂಡ ನಮಗೆ ಯಾವ ರೀತಿ ಮನುಷ್ಯನಿಗೆ ಒಂದು ಅಟ್ಯಾಚ್ಮೆಂಟು ಮೈ ಮೇಲೆ ಬರೋದು ಯಾಕೆ, ಏನು ಆಸೆ ಪಟ್ಟು ಕೆಲವು ಬರ್ತವೆ?
ದೇವ್ರಿಗೆ ಅವ್ರು ಕರೆಕ್ಟಾಗಿ ಪೂಜೆ ಪುನಸ್ಕಾರ ಕೊಡ್ತಾಯಿದ್ರೆ ಅವ್ರಿಗೂ ಏನೂ ಇದು ಮಾಡಲ್ಲ. ಕೆಲವು ಏನನ್ನ ಕಟ್ಟೆಗಳು ಹಾಕಿದ್ರೆ ಮಾತ್ರ ದೇವ್ರು ಬರ್ತಾಯಿದ್ರೆ ನಮ್ಗೆ ಉಲ್ಟಾ ವಾಗ್ದಾನ ಕೊಡ್ತಾರೆ.
ಹಾಂ. ಹ್ಞೂ
ಬಂದ್ರೂ ಮತ್ತು ಅವ್ರು ಏನೋ ಏನೋ ನಮ್ಮ ಕೆಲಸ ಮಾಡಿಕೊಟ್ರೆ ಕೆಲಸನ ಹಿಡಿಯಲ್ಲ.
ಹ್ಞೂ ಹ್ಞೂ. ದೇವರುಗಳನ್ನ ಹೊಲ್ಸ್ಕೊಬೇಕು ಅಂದರೆ
ಅವರ ನೀತಿ ಒಂದು ಪೂಜೆಗಳಿರ್ತೈತೆ, ನಲವತ್ತೆಂಟು ದಿವಸ ಆಗಲಿ ಇಲ್ಲ ನೂರು ದಿವಸ ಪೂಜೆ ಮಾಡೋರು ಇರ್ತಾರೆ.
ಹ್ಞೂ
ಒಂದು ಟೈಮ್ ಊಟ ಮಾಡಬೇಕಾಯ್ತೈತೆ. ಅದು
ಹ್ಞೂ ಹ್ಞೂ
ಚಾಪೆ ಮೇಲೆ ಮಲ್ಕೊಬೇಕು, ಇಲ್ಲ ನೆಲದ ಮೇಲೆ ಮಲ್ಕೊಬೇಕಾಗುತ್ತೆ.
ಹ್ಞೂ
ಒಂದು ಚಿಕನ್ ಆಗಲಿ ಮಟನ್ ಆಗಲಿ, ಒಂದು ಹುಡುಗಿ ಸವಾಸ ಆಗಲಿ, ಒಂದು ಹೆಣ್ಣಿನ ಕಣ್ಣೆತ್ತು ತಪ್ಪಾಗಿ ಮಾತಾಡೋದಾಗ ಕೆಟ್ಟದಾಗಿ ಮಾತಾಡೋದಾಗಲಿ ಅವೆಲ್ಲ ಏನೂ ಇರಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ಅಂತೇಳಿ ಬುಕ್ಕಲ್ಲಿ ಅದೆಲ್ಲ ಬುಕ್ಕುಗಳೆಲ್ಲ ಪೇಜಿನ ಇರ್ತೇವೆ, ಅದು ನೋಡಿಕೊಂಡು ಅವ್ರನ್ನ ಯಾವ ದೇವ್ರು ಬೇಕೋ ಯಾವ ದೇವ್ರನ್ನ ಇದು ಮಾಡ್ಕೊಬೇಕು ಅನ್ನೋದು ಆ ಬುಕ್ಕಲ್ಲಿ ಇರ್ತೈತೆ.
ಹ್ಞೂ.
ಬೇಕಾದರೆ ಯಾರನ್ನ ಪೂಜೆ ಪುನಸ್ಕಾರ ಮಾಡ್ಕೊಂಡು ಮಾಡ್ಕೊಬೋದು. ಕೆಲವ್ರಿಗೆ ನಾನು ಕಲಿಬೇಕು, ನಾನು ಇದು ಮಾಡಬೇಕು ಅಂತ.
ಬುಕ್ಕಲ್ಲಿರೋದು ನೋಡ್ಕೊಂಡು ಮಾಡಿದ್ರೆ ಅಲ್ಲ, ಬುಕ್ಕಲ್ಲಿರೋದು ನೋಡ್ಕೊಂಡು ಮಾಡಿದ್ರೆ ಅದು ಒಲಿತವ?
ಹಾಂ, ಅವ್ರ ನಿಯತ ಅವ್ರ ಪೂಜೆ ಅದರಲ್ಲಿ ಇರ್ತೈತೆ.
ಹ್ಞೂ
ಒಂದು ದಿನಕ್ಕೆ ಒಂದೇ ಟೈಮ್ ಊಟ ಮಾಡಬೇಕು.
ಹ್ಞೂ
ಡೈಲಿ ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಬೇಕು, ತಣ್ಣೀರು ಸ್ನಾನ ಮಾಡಬೇಕು.
ಹ್ಞೂ
ಅದನ್ನು ಪದ್ಧತಿಗಳು ಬುಕ್ಕಲ್ಲಿ ಏನೇನು ಇರ್ತದೆ ಆ ಮಂತ್ರಗಳು ಜಪಗಳು ಮಾಡ್ತಾನೇ ಇರಬೇಕು. ಆದರೆ ಮನೇಲಿ ನಡೆಯಲ್ಲ.
ಹ್ಞೂ ಹ್ಞೂ
ಕೆಲವೆಲ್ಲ ದೇವಸ್ಥಾನಗಳಾಗಲಿ, ಕೆಲವು ಕಾಡುಗಳಾಗಲಿ ಎಲ್ಲಾಂದ್ರೆ ಅಲ್ಲಿ ಹೊರಟೋಗ್ತಾರೆ ಸಾಧನೆ ಮಾಡೋರಿದ್ದರೆ.
ಹ್ಞೂ ಹ್ಞೂ. ಮನೇಲಿ ಮಾಡೋಂಗಿಲ್ಲ.
ಮನೇಲಿ ಮಾಡೋರು ಕಾಟಾಚಾರ, ಏನು ಪ್ರಯೋಜನ ಇರಲ್ಲ.
ಹ್ಞೂ
ಮನೇಲಿ ಮಕ್ಳು ಮರಿ ಇರ್ತೈತೆ, ಫ್ಯಾಮ್ಲಿ ಇರ್ತೈತೆ, ಯಾರೂ ಏನು ಇದು ಮಾಡಲ್ಲ ಅವರು.
ಹ್ಞೂ ಹ್ಞೂ
ಆವಾಗ ಇದಾಗುತ್ತೆ ಅದು.
ಹ್ಞೂ. ಸೊ ಇವೆಲ್ಲನೂ ಒಂದು ರೀತಿ ದೇವರು ಮತ್ತು ಆತ್ಮಗಳದ್ದು ಸೇಫ್ಟಿ.
ಹಾಂ, ಹೌದು
ಕೆಲವ್ರಿಗೆ ಈ ಥರ ಒಂದು ಎಲ್ಲಾನ ಹೊರಗಡೆ ಹೋಗ್ಬೇಕಂದ್ರೆ ನೀವು ಒಂದು ಸ್ವಲ್ಪ ಅವ್ರ ಸೇಫ್ಟಿ ಇಟ್ಕೊಂಡೇ ಹೋಗೋದು ಒಳ್ಳೆಯದು.
ಹೌದು.
ಕೆಲವ್ರಿಗೆ ಯಾರಿಗಾದರೂ ಆತ್ಮದ ಭಯ ಇದ್ದವರು, ಇಲ್ಲ ಆ ಜಾಗದಲ್ಲಿ ಏನೋ ಆತ್ಮ ಐತೆ ಅಂತ ಭಯ ಇಟ್ಕೊಂಡಾಗ ಅಂಥ ಜಾಗಗಳಲ್ಲಿ ಸೊ ಸಾಮಾನ್ಯವಾಗಿ ಕೈ ಬರೀ ಇದರಲ್ಲಿ ಹೋಗೋದು ಬೇಡ, ಏನಾದರೂ ಸೇಫ್ಟಿ ಇಟ್ಕೊಂಡು ಹೋಗೋದು ಒಳ್ಳೆಯದು. ಹ್ಞೂ
ಸೇಫ್ಟಿ ಇಲ್ಲ, ಅವ್ರ ಮನೆ ದೇವ್ರು ಕರೆಕ್ಟಾಗಿ ಒಂದು ಪೂಜೆ ಕೊಡ್ಬೇಕು ಮೇಯ್ನ್.
ಹ್ಞೂ.
ಮನೆ ದೇವ್ರೊಂದು ಇದ್ದರೆ ನಮ್ಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ವರ್ಷಕ್ಕೊಂದ್ಸರಿ. ಹ್ಞೂ. ಕೆಲವ್ರಿಗೆ ಮನೆ ದೇವರೇ ಗೊತ್ತಿರಲ್ಲ, ಅವ್ರೇನು ಮಾಡಬೇಕು?
ತಿಳ್ಕೊಬೇಕು, ನಮ್ಮ ಹಿರಿಯರ ಹತ್ರ ಯಾರು ತಿಳ್ಕೊಬೇಕು. ಯಾಕಂದ್ರೆ ಅವಾಗ ಅವಾಗ ಅವಾಗಿಂದ ನಾವು ನಡ್ಸ್ಕೊಂಡು ನಡ್ಸ್ಕೊಂಡು ಬಂದಿರ್ತಾರೆ ಅವರು. ಅದನ್ನು ನಾವು ತಿಳ್ಕೊಂಡು ನಾವು ಅದನ್ನು ಫಾಲೋ ಮಾಡ್ಕೊಬೇಕು.
ಹ್ಞೂ
ನಮ್ಮ ದೊಡ್ಡವರು ಅವಾಗ ಸುಮ್ಮ ಸುಮ್ಮನೆ ಅವರೆಲ್ಲ ಪೂಜೆ ಪುನಸ್ಕಾರ ಏನೂ ಮಾಡಲ್ಲ.
ಹ್ಞೂ ಹ್ಞೂ
ಅವರು ನಮ್ಗೆ ಅವ್ರ ಹತ್ರ ನಾವು ತಿಳ್ಕೊಬೇಕು.
ಹ್ಞೂ
ಕೆಲವರು ದೊಡ್ಡವ್ರಿಗನ್ನೋದೇ ಮರ್ಯಾದೆ ಕೊಡಲ್ಲ, ಹಿರಿಯರಿಗನ್ನೋದು ಕೆಲವರು ಮರ್ಯಾದೆನೇ ಕೊಡಲ್ಲ.
ಹ್ಞೂ ಹ್ಞೂ
ಏ ಬಿಡ ಅವನೇನು ಹೇಳೋದು ಅನ್ನೋದು ಲೆಕ್ಕಾಚಾರಕ್ಕಿದ್ದಾರೆ.
ಹ್ಞೂ
ಇವಾಗ ಅವರಿಂದ ನಾವು ತಾನೆ, ಇವಾಗ ನಾವು ಈ ಥರ ಇದು ಮಾಡಿದ್ರೆ ನಮ್ಮ ಮಕ್ಕಳು ಮರಿಗಳೆಲ್ಲ ನಮಗೂ ಅದೇ ಥರನೇ ಪಾಠ ಕೊಡ್ತಾರೆ ಅವರು.
ಹ್ಞೂ.
ಬಟ್ ಕೆಲವ್ರಿಗೆ ಇಲ್ಲಿ ನಾವು ಯಾವುದೋ ಸೂಸೈಡ್ ಕೇಸ್ಗಳು ನೋಡಿರ್ತೀವಿ, ಯಾವುದೋ ಒಂದು ಹ್ಯಾಂಗಿಂಗೋ ಇಲ್ಲ ಸೂಸೈಡು, ನೀರಲ್ಲಿ ಬಿದ್ದೋ ಬಾವಿಯಲ್ಲಿ ಬಿದ್ದೋ ಯಾರೋ ಅವರು ಹೋಗಿರ್ತಾರೆ. ಅವ್ರು ಬಂದು ಆತ್ಮಗಳಿನ್ನೂ ವಯಸ್ಸಲ್ಲಿರ್ತಾರೆ, ಹೆಂಗೆ ಇನ್ನೂ ಏಜಲ್ಲಿ ಹೋಗಿರೋದು.
ಮೂರು ದಿವಸ ಮೂರು ದಿವಸ ಹಾಲಾಗಿದ ತಕ್ಷಣ ಟಕ್ಕದ ಯಾರಿಗಾನ ಸೇರ್ಕೊಬೋದು.
ಸೊ ಅವು ಬಂದು ಆ ಕುಟುಂಬ ಬಿಟ್ಟು ಹೊರಗಡೆ ಎಲ್ಲೋ ಅವರು ಸುತ್ತಮುತ್ತ ಯಾರಿಗೋ ಒಬ್ರಿಗೆ ಸೇರಿಕೊಂಡು ಹಿಂಸೆಗಳು ಕೊಡೋಕೆ ಶುರು ಮಾಡ್ತವೆ.
ಹೌದು,
ಅವು ಸಾಯ್ಬೇಕಂತ ಸತ್ತು ತಿರುಗಿ ಯಾಕೆ ರಿಟರ್ನ್ ಬರ್ತವೆ ಇಂಥ ಕೇಸ್ಗಳು?
ಇವಾಗ ಅವ್ರಿಗೆ ಆಸೆ ಇತ್ತಲ್ಲ ಇದೆಲ್ಲ, ಆ ಟೈಮ್ಗೆ ಅದು ಆಗ್ಬಿಟ್ಟಿರ್ತೈತೆ.
ಹಾಂ, ಅಲ್ಲ, ಅವು ಬೆ ಜೀವನ ಬೇಡ ಅಂತ ತಾನೇ ಸಾಯ್ತಾರೆ.
ಅವರು ಕೋಪ ಮಾಡ್ಕೊಳೋದಾಗಲಿ ಒಂದು ಟೆನ್ಷನ್ ಆಗಲಿ ಮಾಡ್ಕೊಂಡ್ಬಿಟ್ಟು ಒಂದೇ ಒಂದು ಸೆಕೆಂಡ್ ಅದು ಯೋಚನೆ ಮಾಡಿದ್ರೆ ಸಾವನ್ನೋದು ಬರಲ್ಲ.
ಹ್ಞೂ ಹ್ಞೂ
ದೇವ್ರು ಕೊಟ್ಟಿರೋದು ಈ ನಮಗೊಂದು ವರ.
ಹ್ಞೂ
ಒಂದು ಐದು ಹತ್ತು ನಿಮಿಷ ನಾವು ಯೋಚನೆ ಮಾಡ್ಕೊಂಡು ಸಾಯ್ಬೇಕು ಅನ್ನೋದು.
ಹ್ಞೂ ಸೈಲೆಂಟಾಗಿ ಕೂತು ಯೋಚನೆ ಮಾಡಿದಾಗ ಅದಕ್ಕೊಂದು ದಾರಿ ಸಿಗುತ್ತೆ.
ಕರೆಂಟಾಗಿ ಕುತ್ಕೊಂಡು ಒಂದು ಐದು ನಿಮಿಷ, ಇಲ್ಲ ನಿನಗೆ ಇಲ್ಲಿ ಕುತ್ಕೊಳಕ್ಕಾಗಲ್ಲ, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಕುತ್ಕೋ, ನೀನು ಯಾವ ಜಾತಿಯನ್ನ ಕುಲ ಆಗಲಿ, ಚರ್ಚ್ಗೆ ಹೋಗ್ತೀವಿ ಚರ್ಚಲ್ಲಿ ಹೋಗು, ಒಂದು ಐದು ನಿಮಿಷ ಪ್ರೇಯರ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನೀನು ದರ್ಗಾ ಹೋಗ್ತೀವಿ ದರ್ಗಾದಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡು.
ಹ್ಞೂ
ಇಲ್ಲ ನೀನು ದೇವಸ್ಥಾನಕ್ಕೆ ಹೋಗ್ತೀವಿ ದೇವಸ್ಥಾನದ ಒಂದು ಐದು ನಿಮಿಷ ಪ್ರೇಯರ್ ಮಾಡು.
ಹ್ಞೂ
ಎಲ್ಲನ ಒಂದು ಸಮಾಧಾನ ಜಾಗದಲ್ಲಿ ಎಲ್ಲ ನಾವು ಕುತ್ಕೊಂಡು ನೀನು ಏನಕ್ಕೆ ಇದಾಗಿದೆ ಅಂತ ಹೇಳ್ಬಿಟ್ಟು ನೀನೇ ಯೋಚನೆ ಮಾಡಿದ್ರೆ ನಿನ್ಗೆ ಏನಕ್ಕೆ ತೊಂದರೆಗಳಾಗ್ತೈತೆ.
ಹ್ಞೂ ಹ್ಞೂ ಈಗ ಇಷ್ಟು ದಿವಸ ನಿಮ್ಮದು ಈ ಫೀಲ್ಡಲ್ಲಿ ಕೆಲವರು ಹಿಂದೂ ಆತ್ಮಗಳು ಮುಸ್ಲಿಮ್ಗೆ ಹೋಗಿರೋದು, ಇಲ್ಲ ಮುಸ್ಲಿಮ್ ಆತ್ಮಗಳು ಕ್ರಿಶ್ಚಿಯನ್ಗೆ ಹೋಗಿರೋದು, ಹಿಂಗೆ ಬೇರೆ ಒಂದು ರಿಲಿಜಿಯನ್ ಬಿಟ್ಟು ಇನ್ನೊಂದು ರಿಲಿಜಿಯನ್ ಮನುಷ್ಯರ ಮೇಲೆ ಹೋಗಿ ಅವು ಬಂದಿದ್ದಾವೆ ಬಂದಿದ್ದಾವ ಸೊ ಹಾಂ ಹಾಂ ಅಲ್ಲ, ಅವರು ಬರೋದು ಓಕೆ, ಬಟ್ ಇಲ್ಲಿ ಒಂದು ಆತ್ಮ ಹಿಂದೂ ಅವನು ಸತ್ತೋಗಿರ್ತಾನೆ, ಅವನ ಆತ್ಮ ಕ್ರಿಶ್ಚಿಯನ್ಗೆ ಹೋಗೋದು ಇಲ್ಲ ಮುಸ್ಲಿಮ್ಗೆ ಹೋಗೋದು ಹೋಗಿದೆಯಾ?
ಇಬ್ಬರು ಬರ್ತಾರೆ, ಎಲ್ಲರೂ ಬರ್ತಾರೆ. ಬ ಐತೆ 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 ಹೋಗಿದೆ, ಐತೆ ಐತೆ ಹೋಗೈತೆ. ನಮ್ಮ ಹತ್ರ ಹಿಂದೂನೂ ಬರ್ತಾರೆ, ಕ್ರಿಶ್ಚಿಯನರು ಬರ್ತಾರೆ, ಎಲ್ಲನೂ ಬರ್ತಾರೆ. ಆತ್ಮಗಳೈತೆ, ಹಾಂ ಐತೆ, ಹಾಂ ಹೋಗುತ್ತೆ, ಹೋಗಿದೆ, ಹೋಗ ಐತೆ ಐತೆ, ಏನೂ ಇಲ್ಲ.
ಸೊ ಅಲ್ಲೇನು ಧರ್ಮ ಭೇದ ಇಲ್ವಾ? ಅಲ್ಲಿ ಹೋಗಿ ಏನು ಕೇಳ್ತವೆ?
ಮಾಮೂಲಿ ಇವ್ರಿಗೆ ಏನು ಅನಿಸೈತೆ ಅದು ಕೇಳ್ತಾರೆ.
ಹ್ಞೂ
ಕೆಲವರು ಕೆಲವರು ಪ್ರೇಯರ್ ಮಾಡ್ತಾ ಮಾಡ್ತಾನೆ ಕೆಲವ್ರು ಓಡ್ಸೋರು ಇದ್ದಾರೆ.
ಹ್ಞೂ ಹ್ಞೂ
ಕೆಲವರು ಸುಮ್ಮ ಸುಮ್ಮನೆ ಸುಮ್ಮನೆ ತಳ್ಳಿದ ತಕ್ಷಣ ಇದು ಮಾಡ್ತಾರೆ. ಅದೆಲ್ಲ ಡ್ರಾಮಾ, ಅದು ನಾನು ನಂಬಲ್ಲ ಅದು.
ಹ್ಞೂ
ಸೊ ಮುಟ್ಟಿದ ತಕ್ಷಣ ಆಡೋದು, ಡ್ಯಾನ್ಸ್ ಆಡೋದು, ಹ್ಞೂ ಬಿದ್ದು ಒದ್ಲಾಡ್ಬಿಡೋದು.
ಹ್ಞೂ ಹ್ಞೂ
ಕೆಲವರಲ್ಲಿ ಅದರಲ್ಲೂ ಫಾದರ್ಗಳಿದ್ದಾರೆ, ಇಲ್ಲ ಅಂತೇಳಿಲ್ಲ.
ಹ್ಞೂ
ನಿಯತ್ತಾಗಿ ಅವ್ರು ಪ್ರೇಯರ್ ಮಾಡಿ ಇದು ಮಾಡೋರು ಖಂಡಿತ ಯಾರೋ ಇದ್ದಾರೆ ಅದರಲ್ಲಿ.
ಹ್ಞೂ
ಇನ್ನು ಮಿಕ್ಕಿರೋರೆಲ್ಲ ಡುಬಾಕೋರ್ಗಳೇ ಅವರು.
ಹ್ಞೂ ಅಲ್ಲ, ಈಗ ನನಗೆ ಇದು ಒಂದು ಧರ್ಮ ಬಿಟ್ಟು ಇಲ್ಲಿ ಹಿಂದೂ ಮುಸ್ಲಿಮು ಇಲ್ಲ ಕ್ರಿಶ್ಚಿಯನ್ನು ಏನೋ ಅಂತ ಧರ್ಮದಲ್ಲಿ ನಾವು ಇಲ್ಲಿ ಯುದ್ಧ ಇದು ಮಾಡ್ತೀವಿ ಏನೋ ಒಂದು ಮನಸ್ಸುಗಳಲ್ಲಿ.
ನಾನು ಓಪನ್ ಆಗಿ ಹೇಳ್ತೀನಿ. ಹೌದು,
ಆತ್ಮಗಳು ಅವರದ್ದು ಇದಕ್ಕೆ ಯಾಕೆ ಹೋಗ್ತವೆ? ಇಲ್ಲ ಒಂದು ಮುಸ್ಲಿಂ ಆತ್ಮ ಹಿಂದೂ ಒಂದು ದೇಹದ ಮೇಲೆ ಅಲ್ಲ ಯಾಕೆ ಬರಬೇಕಿತ್ತು, ಯಾಕೆ ಬರ್ತವೆ?
ಬರ್ತಾಯಿದೆ ಅದೆಲ್ಲ ಧರ್ಮ ಗಿರ್ಮ ನೋಡಲ್ಲ ಅವ್ರಿಗೆಲ್ಲ, ಹೋಗೇ ಹೋಗ್ತದೆ. ಏನೋ ಅವರೆಲ್ಲ ಆಸೆ ಇರ್ತೈತೆ ಅವ್ರಿಗೆ.
ಹಾಂ,
ಜಾತಿ ಭೇದ ಇವ್ರಿಗೆಲ್ಲ ಏನೂ ಇದಿಲ್ಲ, ಅವ್ರಿಗೆ ಆಗಲಿ ಇವ್ರಿಗಾಗಲಿ ಎಲ್ಲ ನಾನು ಮಾಡಿದ್ದೀನಿ, ಬಂದು ಮಾಡಿದ್ದೀನಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಯಾವ್ದಾನ ಆ ಥರ ಬಂದಿದ್ದಾವ? ಯಾವ ಧರ್ಮದ್ದು ಯಾವ ಧರ್ಮಕ್ಕೆ ಬಂದಿಲ್ಲ?
ಇವಾಗ ನಮ್ಮ ಊರಲ್ಲಿ ಒಬ್ಬ ಹುಡುಗಿ ಕಾಲೇಜ್ಗೆ ಹೋಗ್ತಾಯಿದ್ಲು.
ಹಾಂ ಹಾಂ ಹಾಂ
ಅವನು ಬಂದು ಹಿಂದೂ ಹುಡುಗಿ ಮೇಲೆ ವಯಸ್ಸು ಹುಡುಗಿ ಕಾಲೇಜು, ಇಬ್ಬರು ಒಂದೇ ಕ್ಲಾಸ್ಮೇಟು.
ಹ್ಞೂ ಹುಡುಗಿ ಯಾವಕ್ಕೆ ಇದು?
ಇದು ಮುಸ್ಲಿಮ್ಸ್ ಅವರು ಮುಸ್ಲಿಮ್ಸ್ ಅವರು ಆ ಹುಡುಗ ಬಂದು ನಾಗೇಶ್ ಅಂತ ಹೇಳ್ಬಿಟ್ಟು ಅವನ ಹೆಸರು, ಅವನು ತೀರೋಗಿನ ಅವನ ಹೆಸರು.
ಮುಸ್ಲಿಮು, ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಮೇಲೆ. ಹ್ಞೂ ಹ್ಞೂ
ಏನೋ ಆಕ್ಸಿಡೆಂಟ್ ಆಗಿದ್ದ ಇಲ್ಲ ಏನು ಸೂಸೈಡ್ ಮಾಡ್ಕೊಂಡು, ಇಬ್ಬರು ಕಾಲೇಜು ಇಬ್ಬರು ಒಂದೇ.
ಹ್ಞೂ
ಈ ಹುಡುಗಿ ಚೆನ್ನಾಗಿ ಮೇಕಪ್ ಗಿಕಪ್ ಎಲ್ಲ ಮಾಡಿಕೊಂಡು ಬುರ್ಕ ಹಾಕೊಂಡು ಹೋಗ್ತಾರೆ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಕ್ಲೀನಾಗಿ ಮೇಕಪ್ ಹಾಕೊಂಡು ಹೂವು ಇಟ್ಕೊಳೋದು. ಇವಾಗ ಹೆಣ್ಮಕ್ಳು ಪ್ರತಿಯೊಬ್ಬ ಹುಡುಗಿ ಯಾವುದೇ ಜಾತಿ ಇರಲಿ ಹೂವು ಬೇಕೇ ಬೇಕು.
ಎಲ್ಲರೂ ಅದು ಮಾಡ್ತಾರೆ, ಮಾಡ್ಕೊತಾರೆ.
ಹೊಡ್ಕೊಂಡು ಎಲ್ಲರೂ ತೋರಿಸಿದ್ದಾರೆ. ಆಮೇಲೆ ಯಪ್ಪ ನನಗೆ ಸ್ವಲ್ಪ ಪರಿಚಯ ಇದೆ ಈ ಥರ ಕರ್ಕೊಂಡೋದ, ನಾನು ಕರೆಸಿ ಮಾತಾಡಿದೆ, ಯಾಕೆ ಬಂದೆ ಅಂದರೆ ಇಲ್ಲ ನನಗೆ ಹುಡುಗಿ ಇಷ್ಟ ಆಯ್ತು ಅದಕ್ಕೆ ಬಂದೆ ಅಂದ. ಇದೆಲ್ಲ ಸುಮಾರು ವರ್ಷಗಳಿದ್ದು ಸ್ಟಾರ್ಟಿಂಗಲ್ಲಿ ಹಿಡ್ದಿರೋದು. ಆಮೇಲೆ ಇಲ್ಲ ಹೋಗ್ಬಿಡ್ತೀನಿ ಅಂತ ಹೇಳ್ದ. ಆಮೇಲೆ ಅವ್ನು ಯಾವುದೋ ಒಂದು ಮರದಲ್ಲಿ ಕಟ್ಟಾಕ್ದೆ ನಾನು, ಅವಾಗೇನೆ ಕಟ್ಟಾಕಿದ್ದೆ ಅವನು. ಆಮೇಲೆ ಇವಾಗ ಆ ಹುಡುಗಿ ಆರಾಮಾಗಿದ್ದಾಳೆ. ಇವಾಗ ಮೊನ್ನೆ ಏನೋ ಮದುವೆ ಮದುವೆ ಏನೋ ಆಗಿದೆ ಹುಡುಗಿಗೆ.
ಸೊ ಈ ಥರ ಕೆಲವೊಂದ್ಸರಿ ಈಗ ನೀವು ಈ ಮರಗಳಲ್ಲಿ ಕಟ್ಟಿ ಹಾಕೋದು ಇನ್ನೊಂದು ಏನೋ ಮಾಡ್ತಿರಲ್ಲ, ಈಗ ಆ ಮರನ ಯಾರಾದರೂ ಕಟ್ ಮಾಡ್ತಾರ ಅಂತ ಇಟ್ಕೊಳ್ಳೋಣ, ಇಲ್ಲ ಏನೋ ಮರ
ಅವರು ಸಾಮಾನ್ಯವಾಗಿ ಮರ ಕಟ್ಟಾಗಿದೆ ಅಂದರೆ ಕಟ್ ಮಾಡೋ ಜಾಗಕ್ಕೆ ಹಾಕಲ್ಲ ಅವರು. ಯಾರೋ ಕಟ್ ಮಾಡ್ದೆ ಆ ಮರಕ್ಕೆ ಏನೋ ಇದಾಕ್ಬಾರ್ದು. ಇವನ್ನೆಲ್ಲ ಕಟ್ಟಾಕಿರ್ತಾರೋ ಆ ಮರ ಅಷ್ಟೇ ಫ್ರೆಶ್ ಆಗಿರ್ತೈತೆ.
ಹೌದಾ? ಹ್ಞೂ.
ನೀರು ಗೀರು ಏನು ಇಲ್ದಿರೋ ಪರವಾಗಿಲ್ಲ, ಆದರೆ ಆ ಮರ ಫ್ರೆಶ್ ಆಗಿ ಹಂಗೆ ಇರ್ತೈತೆ.
ಯಾರಾದರೂ ಕಡಿದ್ರೆ ಅದು ಏನಾದರೂ ಅವಾಗ ಹೋಗ್ಬಿಡುತ್ತಾ?
ಇಲ್ಲ, ಆ ಥರ ಮರ ಕಟ್ಟಾಕಲ್ಲ ಇವರು. ಇವರು ಮೊದಲೇ ಸೂಚನೆಗಳು ಗೊತ್ತಿರ್ತೈತೆ, ಕಟ್ ಮಾಡ್ತಾರಾ ಇಲ್ಲ ಅನ್ನೋದು ಇವ್ರಿಗೆ ಗೊತ್ತಿರ್ತೈತೆ.
ಓಕೆ. ಹ್ಞೂ. ಸೊ ಇವೆಲ್ಲನೂ ಯಾಕಂದರೆ ಈಗ ಮರ ಕಟ್ಟಿ ಹಾಕಿದಾಗ ಮರ ಹೊಡೆದು ಹಾಕಿದಾಗ ಅದು ಬಿಟ್ಟೋಗ್ಬಿಡುತ್ತಾ ಅಲ್ಲಿಂದ ಅಂತ ಒಂದು ಪ್ರಶ್ನೆ.
ಅರೆ ಕರೆಕ್ಟ್, ಅದು ನೀವು ಕೇಳೋದು ಕರೆಕ್ಟ್ ಐತೆ ಆನ್ಸರ್, ಏನು ತಪ್ಪೇನಿಲ್ಲ.
ಅಲ್ಲ, ಬೈ ಚಾನ್ಸ್ ಕಟ್ ಮಾಡಿದ್ರೆ ಮರನ ಅದು ಬಿಟ್ಟೋಗ್ಬಿಡುತ್ತಾ ಇಲ್ಲ
ಬಿಟ್ಟೋದ್ರೂ ಇವರು ಇವರು ಇದರಲ್ಲೇ ಇರ್ತೈತೆ. ಇವ್ರು ಕಟ್ಟಿರೋದು ಒಂದು ಚೈನ್ ಥರ ಹಾಕಿರ್ತಾರೆ ಅವರು, ಸುಮ್ಮ ಸುಮ್ಮನೆ ಬಿಡಲ್ಲ ಅವರು.
ಅಂದರೆ ಹ್ಞೂ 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 ನಿಮ್ಮ ಜೊತೆಯಲ್ಲಿರೋ ಅಂತ ಬೇರೆ ಶಕ್ತಿಗಳು.
ಹೌದು.
ಸೊ ಅವು ಮತ್ತೆ ಹಿಡ್ದಾಕ್ತವೆ,
ಅವರೆಲ್ಲ ಹೋಗ್ತಾರೆ ಏನನ್ನ ಮಾಡ್ತಾರೆ ಅನ್ನೋದು ಇವರು ಒಂದು ಕಂಡಾಕಿ ಇಕ್ಕಿರ್ತಾರೆ ಅವರು.
ಸೊ ವೀಕ್ಷಕರೇ, ಇದೆಲ್ಲ ಒಂದು ಆತ್ಮಗಳ ಬಗ್ಗೆ ಒಂದು ರೌಸ್ಟ್ ಎಚ್ಚರಿಕೆ ವಿಚಾರಗಳು ಮತ್ತು ಜಾಗೃತಿ ವಿಚಾರಗಳು ಇವೆಲ್ಲ ಇದ್ದಾವೆ ಅನ್ನೋ ಥರ ಕೆಲವೊಂದಷ್ಟು ಕೇಸ್ಗಳು nagaraj ಅವರು ಅಟೆಂಡ್ ಮಾಡಿರೋ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾನೆ ಬರ್ತಾಯಿದ್ದೀನಿ. ನೋಡೋಣ, ಮತ್ತೊಬ್ಬರನ್ನ ಯಾರಿಗೋ ಒಂದು ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರದ್ದೇನಾನ ಬಂದರೆ ಕಾಲ್ ಅಟೆಂಡ್ ಮಾಡ್ತೀವಿ. ಅವರು ತುಂಬ ಅನುಭವ ಐತೆ ಅವ್ರದ್ದು ಮಾತಾಡೋವಂಥದ್ದು. ಸೊ ಸಾಧ್ಯವಾದರೆ ಚೆಕ್ ಮಾಡೋಣ. ಹ್ಞೂ ಮಾಡಿದ್ದಾರಾ? ಸೊ ಅವರಿಗೆ ಫೋನ್ ಹಚ್ಚಿ ಮಾತಾಡ್ಬಿಡೋಣ, ಅವ್ರ ಅನುಭವವನ್ನು ಶೇರ್ ಮಾಡೋಣ.
ಹಲೋ.
ಹಾಂ, ನಮಸ್ಕಾರ ಮೇಡಮ್.
ಹಲೋ.
ಹಲೋ, ಕೇಳಿಸ್ತಾ ಇದೆಯಾ ಮೇಡಮ್?
ಹಾಂ ಸರ್, ಕೇಳಿಸ್ತಿದೆ.
ಹಾಂ ಮೇಡಮ್, ಆರಾಮಿದ್ದೀರಾ?
ಹಾಂ ಸರ್, ಆರಾಮಿದ್ದೀನಿ.
ಹ್ಞೂ ಓಕೆ. ಈಗ nagaraj ಅವರ ಹತ್ರ ನೀವು ಹೋಗೋಕ್ಕೆ ಮೊದಲು ನಿಮ್ಮ ಪರಿಸ್ಥಿತಿ, ನಿಮ್ಮ ತೊಂದರೆಗಳು ಯಾವ ಥರ ನೀವು ಅನುಭವಿಸಿದ್ದೀರಾ, ಆಮೇಲೆ ಇವಾಗ ಯಾವ ಥರ ನಿಮಗೆ ಒಂದು ಜೀವನ ಬದಲಾಯಿತು, ಏನು ಮೇಯ್ನ್ ಮೇಜರ್ ಸಮಸ್ಯೆಗಳಿತ್ತು, ಅದನ್ನು ಒಂದು ಚಿಕ್ಕದಾಗಿ ಹೇಳಿ ಮೇಡಮ್.
ಅವು ಇತ್ತು ಸರ್, ಹುಷಾರಿರ್ಲಿಲ್ಲ ನನ್ಗೆ ಅವಾಗವಾಗ. ನಮ್ಮ ಮನೆಯವ್ರು ಅಲ್ಲಿ ಇಲ್ಲಿ ತೋರ್ಸಿದ್ರು ಒಂದ್ ಎರಡ್ ಮೂರ್ ಜಾಗದಲ್ಲಿ.
ಹ್ಞೂ
ಏನು ಅನ್ಸಲ್ಲ, ನಮಗ್ ಗೊತ್ತಿರೋರು ಹಿಂಗ ಅಣ್ಣ ಇದ್ದಾರೆ ಅಂತ ತೋರ್ಸಿದ್ರು.
ಹ್ಞೂ
ಅಲ್ಲಿ ಬಂದ್ಮೇಲೆ ಸ್ವಲ್ಪ ಸ್ವಲ್ಪ ಸರೋಯ್ತು, ಪೂರ್ತಿಯಾಗಿ ಸರೋಗಿದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ಗೆ ಅನಿಸ್ತಿದೆ ಆರಾಮಾಗಿದೆ, ಆರಾಮಾಗಿ ಕೆಲಸ ಮಾಡ್ಕೋತೀನಿ.
ಓಕೆ. ಎಷ್ಟು ಏನು ತ ಏನು ತೊಂದರೆಗಳಾಗೋದು ಮೊದಲು?
ಮೊದ್ಲು ಹಿಂಗೆ ಏನು ಕೆಲಸ ಮಾಡಕ್ ಆಗ್ತಾ ಇಂಟ್ರೆಸ್ಟ್ ಇಲ್ಲ, ಹುಷಾರಿರಲ್ಲ, ಉಳ್ಕಾಡೋದಂದ್ರೆ ಹಲವಾರು, ಒಂದು ಅಂತ ಹೇಳಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರ ಅಣ್ಣರ ಹತ್ರ ಬಂದ್ಮೇಲೆ ಅದು ದಿನೇ ದಿನೇ ಕಮ್ಮಿ ಆಗ್ತಾ ಬಂತು.
ಅಲ್ಲ, ಯಾಕಂದರೆ ಸುಮಾರು ಸುಮಾರು ದಿನ ಅದು ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಅದು ಕ್ಲಿಯರ್ ಆಗಿಲ್ಲ.
ಹುಷಾರಿದ್ದೀನಿ.
ಸಾಕಷ್ಟು ಸರಿ ಅಟೆಂಪ್ಟ್ ಮಾಡಿ ಒಂದೊಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರಿಮೂವ್ ಮಾಡಿದ್ದು ಅಂತ ಹೇಳಿದ್ರು.
ಹೌದು ಸರ್.
ಸೊ ನಿಮ್ಗೆ ಅನುಭವಕ್ಕೆ ಬಂತ ಎಷ್ಟು ಆತ್ಮಗಳು ನಿಮ್ಮಲ್ಲಿತ್ತು ಅಂತ?
ಅದು ನನಗೆ ಅಷ್ಟೊಂದು ಗೊತ್ತಿರಲ್ಲ ಸರ್.
ಹ್ಞೂ ಹ್ಞೂ ಸುಮಾರು ಕೌಂಟ್ಲೆಸ್ ಅನ್ನೋ ಥರ ಹೇಳಿದ್ರು ಅವರು. ಎಷ್ಟಂತ ಲೆಕ್ಕ ಹಾಕೋಕ್ಕಾಗಿಲ್ಲ, ಅಷ್ಟು ವಿಚಾರ ಅಷ್ಟಿತ್ತು. ಯಾಕಂದರೆ ಒಂದು ಸರಿ ತೆಗೆದಾಗೂ ಸಾಕಷ್ಟು ಬರ್ತಾನೆ ಇತ್ತು ಅಂತ ಹೇಳ್ತಾಯಿದ್ರು.
ಹ್ಮ್ ಹೌದು ಸರ್, ಹೇಳ್ತಾ ಇದ್ರು.
ನಿಮಗೆ ಏನು ಏನು ಹೇಳಿದ್ರು ಅವರು? ನಿಮ್ಗೆ ಏನು ಗೊತ್ತಾಗಿದೆ ವಿಚಾರ ಫೈನಲ್ ನಿಮ್ಮ ಬಗ್ಗೆ?
ಇವಾಗೆಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರು ಸರ್.
ಅಲ್ಲ, ಈಗ ಓಕೆ ಕ್ಲಿಯರ್ ಆಗೈತೆ.
ಹ್ಮ್
ಬಟ್ ನಿಮ್ಮಲ್ಲಿ ಏನು ಯಾವ ಥರ ಸಮಸ್ಯೆಗಳು ಏನೆಲ್ಲ ಆಗಿತ್ತು, ಎಷ್ಟು ವಿಚಾರಗಳು ನಿಮಗೆ ಅದು ಏನು ತೊಂದರೆ ಇತ್ತು ಅನ್ನೋದು ಗೊತ್ತಿದೆಯಾ ನಿಮಗೆ ಹೋಗಲಿ?
ಹ್ಮ್ ಇಲ್ಲ ಸರ್, ನನ್ಗೆಲ್ಲ ಕೆಲವೊಂದ್ ಒಂದ್ ಅರ್ಧಂಬರ್ಧ ಅಷ್ಟೇ.
ಹಾಂ, ನಿಮಗೆ ತಿಳಿಸಿಲ್ಲ.
ಅಷ್ಟು ಪೂರ್ತಿ ಜ್ಞಾಪಕ ಇರೋದಿಲ್ಲ ನನ್ಗೆ.
ಹ್ಞೂ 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 ಓಕೆ. ಅಂದರೆ ಈಗ ನಿಮ್ಮಲ್ಲಿ ಆತ್ಮಗಳು ನಿಮ್ಮ ನಿಮಗೆ ಕಂಪ್ಲೀಟಾಗಿ ಯಾವ ಕೆಲಸಗಳಿಗೂ ನೀವು ಹೋಗಿ ಏನೂ ಮಾಡೋಕ್ಕಾಗ್ದಂಗೆ ನಿಮ್ಮನ್ನು ತೊಂದರೆಗಳು ಕೊಡ್ತಾಯಿತ್ತು ಅಂತ ಹೇಳ್ತಿದ್ರು.
ಹೌದು ಸರ್.
ಸೊ ಅದನ್ನು ನೀವು ಹೇಳ್ತಾ ಇಲ್ಲ ಸಾಕಷ್ಟು. ಯಾಕಂದರೆ ನಿಮ್ಮ ನಿಮ್ಮ ಜೊತೆಯಲ್ಲಿ ಮತ್ತೊಬ್ಬರು ಮಾತಾಡಿದರು, ಅವರು ನಮಗೆ ಇನ್ಫಾರ್ಮ್ ತುಂಬ ಹೇಳಿದರು. ನೀವೀಗ ಸಿಂಪಲ್ಲಾಗಿ ಈಗ ಸರಿ ಹೋಗಿದ್ದೀನಿ ಅಂತ ಇದ್ದೀರಲ್ಲ, ಅದು ಸಾಮಾನ್ಯದ ವಿಚಾರ ಅನ್ನೋ ಥರ ಇರಲಿಲ್ಲ ನಿಮ್ಮದು.
ಹಾ ಹಾ ಹ್ಮ್
ನಾನು nagaraj ಅವ್ರ ಹತ್ರ ಮಾತಾಡಿದಾಗ ಇದು ತುಂಬ ಕಷ್ಟದ ಕೇಸ್ ನನಗೆ ಅಂತ ಹೇಳಿದರು. ಅಷ್ಟು ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ
ಹೌದು ಸರ್, ಒಂದು ಜೀವ ಹೋಗಿ ನಮ್ಗೆ ಜೀವ ಉಳ್ಸಿರೋದು ಅವ್ರು ನಮ್ಮಣ್ಣ.
ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸಿದ್ದೀನಿ, ಮತ್ತು ಇಷ್ಟೊಂದು ಟಫ್ ನನಗೆ ಎಲ್ಲೂ ಆಗಿಲ್ಲ ಅಂತ ಹೇಳಿದರು.
ಹೌದು ಸರ್.
ಓಕೆ.
ಇವತ್ ನಾ ಬದುಕಿರೋದಕ್ಕೆ ನಮ್ಮ ಅಣ್ಣನೇ ಕಾರಣ ಸರ್.
ಹ್ಞೂ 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 ಓಕೆ.
ಹೌದು.
ನಿಮ್ಮದು ದೇಹ ಯಾವ ಥರ ನಿಮ್ಗೆ ಅನುಭವ, ನೋವುಗಳಾಗ್ಬೋದು, ಇನ್ನೊಂದಾಗ್ಬೋದು, ತೊಂದರೆ ಇದ್ದಾಗ ಏನಾದರೂ ಅದರದ್ದು ನೆನಪಿದೆಯಾ, ಏನಾಗ್ತಿತ್ತು?
ಇತ್ತು ಸರ್, ಉಸಿರಾಡಕ್ ತೊಂದ್ರೆ ಆಗ್ತಿತ್ತು ತುಂಬಾ.
ಹ್ಞೂ ಹ್ಞೂ
ಕೋಪ, ಏನ್ ಯಾರ ಹತ್ರನು ಇರಿಟೇಡು, ಮಾತಾಡಕ್ ಆಗಲ್ಲ, ಸುಮ್ನೆ ಒಂಟಿಯಾಗಿರ್ಬೇಕು ಆತರ.
ಹ್ಞೂ ಹ್ಞೂ
ಏನೋ ಅದು ಮನಸ್ಸು ಒಂದ್ಸತಿ ಇನ್ನೊಂದ್ಸತಿ ನನ್ಗೆ ಇರಕ್ ಆಗ್ತಿರ್ಲಿಲ್ಲ ಆತರ.
ಹ್ಞೂ ಎಷ್ಟು ದಿವಸಗಳು, ಎಷ್ಟು ವರ್ಷಗಳು ಈ ಥರ ಇದ್ದಿದ್ದು?
ಒಂದು ಇಲ್ಲ ಸರ್, ಸುಮಾರು ಒಂದ್ ಎರಡ್ ಮೂರ್ ವರ್ಷದಿಂದ ಇತ್ತು.
ಹದಿಮೂರು ವರ್ಷ.
ಆಮೇಲೆ ಇಲ್ಲ ಅಣ್ಣ ಬಂದ್ಮೇಲೆ ಕಂಪ್ಲೀಟ್ ಆಗ್ತದೆ.
ಹ್ಞೂ ಓಕೆ. ಈಗ ಎಷ್ಟು ದಿವಸ ಆಯಿತು ಈಗ ಸರಿ ಹೋಗಿ ನೀವು?
ಈಗ ಆಯ್ತು, ಒಂದ್ ಆಗಿರುತ್ತೆ ಒಂದ್ ಐದಾರು ತಿಂಗಳಿಂದ.
ಹ್ಞೂ ಆಗ್ಲಿಂದ ಏನೂ ತೊಂದರೆ ಇಲ್ಲ ನಿಮಗೆ?
ಇಲ್ಲ ಸರ್, ಏನೂ ಇಲ್ಲ.
ಹ್ಞೂ ಬಟ್ ಈಗ ತುಂಬ ಖುಷಿಯಾಗಿದ್ದೀರಾ, ನಿಮ್ಮ ಕೆಲಸ ನೀವು ಮಾಡಿಕೊಂಡು ಯಾವುದು ಸಮಸ್ಯೆಯಿಂದ ಹೊರಗಡೆ ಬಂದುಬಿಟ್ಟಿದ್ದೀರಿ ಎಲ್ಲ ಸಮಸ್ಯೆಯಿಂದ.
ಹ್ಮ್ ಹೌದು ಸರ್.
ಓಕೆ, ಒಳ್ಳೆಯದಾಯಿತು ತಮ್ಮ ಜೊತೆ ಮಾತಾಡಿ. ಸೊ ನಿಮ್ಮ ಬಗ್ಗೆ nagaraj ಅವರ ಜೊತೆ ಮಾತಾಡ್ತೀನಿ ಎರಡು ನಿಮಿಷ. ಹ್ಞೂ okay okay, bye.
Okay sir, thank you. Bye.
So ಹೇಳಿ nagaraj ಅವರು, ಚಿಕ್ಕದಾಗಿ ಹೇಳಿ, ಇವರಲ್ಲಿ ಯಾವ ಥರದ್ದು ತೊಂದರೆ ಇತ್ತು? ಆಮೇಲೆ
ಅದೇ ಹೇಳಿದೆ ಸ್ಟಾರ್ಟಿಂಗಲ್ಲೇ ಹೇಳಿದೆ ಹುಡುಗಿ ಬಗ್ಗೆ.
ಹಾಂ
ನಾನು ಒಂದು ಬಿಸ್ನೆಸ್ಗೋಸ್ಕರ ನಮ್ಮ ಹತ್ರ ಬಂದಿದ್ದ, ಒಂದು ಟೈಲರ್ ಅಂಗಡಿ ಇದೆ ಅವ್ರದ್ದು.
ಹ್ಞೂ ಹ್ಞೂ
ಬಿಸ್ನೆಸ್ಗೋಸ್ಕರ ಹಿಂಗೆ ಹುಡುಗರು ಕರ್ಕೊಂಬಂದು ತೋರ್ಸ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಮ್ಮ ಮನೆ ಹತ್ರ ಬಂದ ತಕ್ಷಣ ಫೋಟೋ ತೋರಿಸ್ತಾನೆ ನನಗೆ.
ಹ್ಞೂ
ಇಲ್ಲ ಹುಡುಗಿ ತುಂಬ ಅನುಭವಿಸ್ತಾಳಲ್ಲ, ಯಾಕೆ ಏನೋ ನೋಡು ಅವನು.
ಹ್ಞೂ
ನನಗೆ ಗೊತ್ತಿಲ್ಲ ಅವ್ರ ಅಂಗಡಿ ಹತ್ರ ಹೋಗ್ಬೇಕಂತ ಅನ್ಸೇ ಇಲ್ಲ. ನಾನು ಸಡನ್ನಾಗಿ ಹೋದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಅವ್ರ ಅಕ್ಕ ಇದ್ಲು. ಅವ್ರ ಅಕ್ಕನಿಗೆ ಬಂದು ಒಂದು ಅಪಾರ್ಟ್ಮೆಂಟಲ್ಲಿ ಅವ್ರು ಇದ್ರಂತವ್ರು.
ಹ್ಞೂ
ಒಬ್ಬರು ನೇಣು ಹಾಕೊಂಡು ಸುತ್ತೋಗಿರೋದು.
ಹ್ಞೂ
ನೇಣು ಹಾಕೊಂಡು ಸತ್ತ ಹುಡುಗಿ, ವಯಸ್ಸು ಹುಡುಗಿ, ಮದುವೆಗೆ ಏನಾಗಿಲ್ಲ, ಬೇರೆ ನಾನ ಲವ್ ಮಾಡಿ ಏನೋ ಇದೆಲ್ಲ ಆಗಿ ಒಂದು ಸ್ವಲ್ಪ ತೊಂದರೆಗಳಾಗಿತ್ತು.
ಹ್ಞೂ
ಆ ಹುಡುಗಿದ ಆಸ್ನ ಸೈಡೆ ಯಾವುದು ಅವ್ರ ಅಕ್ಕನ ಮೇಲೆ ಬಂದಿದ್ಲು.
ಹ್ಞೂ ಹ್ಞೂ
ಅವ್ರ ಅಕ್ಕನೂ ಏನೋ ನೇಣು ಹಾಕೊಂಡು ಸತ್ತ, ಉಸಿರು ಕಟ್ಟೇನೋ ಸತ್ತೋಗಿದ್ದ ಅವ್ರ ಅಕ್ಕ.
ಹ್ಞೂ
ಆ ಹುಡುಗಿ ಏನು ಮಾಡಿದ್ರು, ಈ ಹುಡುಗ ಮೇಲೆ ಬಂದ್ಲು.
ಹ್ಞೂ
ಆಮೇಲೆ ಫಸ್ಟ್ ಟೈಮ್ ಬಿಡಿಸ್ತಾ ಇದ್ದೀನಿ ಇವರು ಅಂತೆಲ್ಲ, ಇನ್ನೊಂದು ದೇವ್ರೇನೋ ಬರ್ತೈತೆ ಅಂತ ಹೇಳ್ಬಿಟ್ಟು ಎರಡು ಮೂರು ಥರ ತೋರಿಸ್ತಾ ಇತ್ತು.
ಹ್ಞೂ
ಈ ಹುಡುಗಿ ಮೈ ಮೇಲೆ ಬರೀ ಅಘೋರಿಗಳು, ಈ ಪೂಜಾರಿಗಳು, ಒಬ್ಬೊಬ್ಬನ ಆತ್ಮದಲ್ಲಿ ಒಂದು ಐವತ್ತು, ಮುನ್ನೂರು, ನಾನ್ನೂರು ಈ ಥರ ಇತ್ತು.
ಹ್ಞೂ ಎಲ್ಲ ದೊಡ್ಡ ದೊಡ್ಡ ಮಾಂತ್ರಿಕರು.
ಎಲ್ಲರೂ ಅಷ್ಟೇ. ಈ ಹುಡುಗಿ ಎದೆ ಮೇಲೆ ಒಂದು ಏನೋ ಒಂದು ಸ್ವಸ್ತಿಕ್ ಇದು ಚಿಹ್ನೆ, ಈ ಕಡೆ ಒಂದು, ಈ ಕಡೆ ಒಂದು, ಹಿಂದೆ ಒಂದು.
ಹ್ಞೂ ಹ್ಞೂ
ಈ ಹುಡುಗಿನ ತಗೊಂಡೋಗ್ಬೇಕು ಎಷ್ಟೆಷ್ಟೋ ಪ್ರಯತ್ನ ಮಾಡಿದರು.
ಹ್ಞೂ
ಈ ಹುಡುಗಿನ ತಗೊಂಡ್ರೆ ಅವ್ರಿಗಿನ್ನ ಒಂದು ಶಕ್ತಿ, ಒಂದು ಬಲ ಬರುತ್ತೆ ಅಂತ.
ಹ್ಞೂ
ಒಂದೊಂದು ಟೈಮ್ ನೇಣು ಹಾಕೊಳಕ್ಕೆ ಹೋಗೋದು ಫ್ಯಾನಿಗೆ, ಅವ್ರು ಇರೋ ಟೈಮಲ್ಲಿ.
ಹ್ಞೂ ಹ್ಞೂ
ಮನೇಲಿದ್ದರೆ ಮನೇಲಿ ಏನೋ ಇದು ಮಾಡೋ ಫುಲ್ಲು ಉಸಿರು ಕಟ್ಬಿಡೋದು.
ಓಕೆ, ಉಸಿರಾಟ ಅನ್ಕೊಂಡು.
ಉಸಿರು ಕಟ್ಟಿದರೆ ಇನ್ನಿಷ್ಟೇ ಹುಡುಗಿ ಉಳಿಯಲ್ಲ ಅನ್ಕೊಂಡ್ಬಿಡೋದು ಇವರು.
ಹ್ಞೂ ಹ್ಞೂ
ಈ ಒಂದು ಎಲ್ಲೆಲ್ಲ ತೋರಿಸಿದ್ರೆ ಏನೇನೋ ಮಾಡಿದ್ರೆ ಆಮೇಲೆ ನಾನು ಹೋಗಿ ನೋಡಿದೆ, ನಾನು ಹೋಗ್ಬೇಕು ನೋಡ್ಬೇಕಂದ್ರೆ ನನ್ನನ್ನೇ ಮೆಟ್ಲು ಎಳಿತಾ ಇದ್ದೀನಿ, ಮೆಟ್ಲ ಮೇಲೆ ಹಂಗೆ ಸ್ಲಿಪ್ ಮಾಡಿ ಬಿದ್ದೋಗ್ಬಿಟ್ಟಿದ್ದೆ. ನಾನು ಹೋಗ್ಬಾರ್ದು ಅಲ್ಲಿಗೆ ಅಂತ.
ಬಿದ್ದೋಗಿದ್ದೀರಾ? ಹಾಂ ಹಾಂ, ತಪ್ಪಿಸ್ತಾ ಇದ್ದಾರೆ.
ಹಾಂ, ಎಷ್ಟು ಒಂದು ತೆಗೆದ್ರೆ ಒಂದು, ಒಂದು ತೆಗೆದ್ರೆ ಒಂದು, ಒಂದು ತೆಗೆದ್ರೆ ಒಂದು ಬರ್ತಾನೆ ಇರೋದು.
ಹ್ಞೂ
ಆಮೇಲೆ ಏನು ಈ ಥರ ಬರ್ತೈತೆ ಎಲ್ಲ ಬರೀ ಪರ್ಸನಲ್ ಆ ಪಾಠ ಹತ್ರನೇ ಬರೋರು.
ಹ್ಞೂ
ಎಲ್ಲಿಂದ ಬರ್ತಾರೆ? ಹೌದು, ಅಲ್ಲಿಂದ ಬರ್ತಾಯಿದೆ. ಏನು ಮಾಡ್ತಾರೆ?
ಹ್ಞೂ ಹ್ಞೂ
ಬ್ಲಡ್ಡು ಅವ್ರಿಗೆ ಡೇಟ್ ಆಗೋ ಬ್ಲಡ್ ಅವ್ರಿಗೆ ಇಂಪಾರ್ಟೆಂಟು.
ಸೊ ಅದಕ್ಕೋಸ್ಕರ ಅವು ಇದು ಮಾಡ್ತಾರೆ.
ಯಾರೇ ಬರೀ ಎಲ್ಲ ಅಲ್ಲಿಂದನೇ ಹೇಳೋದು.
ಹ್ಞೂ
ಈ ಥರ ಬಾಡಿಯಲ್ಲಿ ಇಲ್ಲ ಅನ್ನೋದಕ್ಕಿಲ್ಲ, ಎಲ್ಲ ಜಾಗದಲ್ಲಿದ್ದರು.
ಹ್ಞೂ ಹ್ಞೂ
ಆಮೇಲೆ ಏನು ಇಲ್ಲಿಂದ ಬರ್ತಿದ್ದು ಇಷ್ಟು ಜನ ಬರ್ತಾರೆ, ನಾನು ಮಾಡ್ತಾಯಿದ್ರೆ ಇಲ್ಲ ನನ್ನ ಮೇಲೆ ಒಂಥರ ಡೌಟ್ ಆಗ್ಬಿಡ್ತು ನಿಜವಾಗ್ಲೂ ಸರ್.
<laughs>
ಆಮೇಲೆ ಒಂದು ಪೂಜೆ ಬೆಳಗ್ಗೆನೇ ಕುತ್ಕೊಂಡು ಜಪ ಮಾಡಿ ಕುತ್ಕೊಂಡೆ, ಕರೆಕ್ಟಾಗಿ ಮಾಡ್ತಾಯಿದ್ರಾ ಇಲ್ಲ ಏನು ಅಂತ ತೋರಿಸಿದ್ರೆ ಅಂದರೆ, ಆಮೇಲೆ ಉಗ್ರ ಅವತಾರದಲ್ಲಿ ತೋರಿಸ್ತಾ ಇದೆ ಅದು.
ಹ್ಞೂ ಅದರಲ್ಲಿ ಅವರಲ್ಲಿ ಇರೋವಂಥ ಆತ್ಮಗಳು.
ಅವರಲ್ಲಿ ಸತ್ತೋಗಿರೋನ ವಶೀಕರಣ ಮಾಡ್ಕೊಂಡು ಅವ್ರನ್ನ ಇಟ್ಕೊಂಡಿದ್ದಾರೆ ಅವರು. ಈ ಕೆಲವರು ನಿಧಿ ಎತ್ತಕ್ಕೆ ಹೋಗಿ ಸತ್ತೋಗಿರೋರು, ಈ ಅಘೋರಿಗಳು, ಅವ್ರಿಗೆ ಎಲ್ಲೆಲ್ಲಿ ಓಡಾಡ್ತಾ ಇರ್ತಾರೆ ಅಲ್ಲೆಲ್ಲ ಒಬ್ಬೊಬ್ರು ಬಂದು ಸೇರ್ಕೊಂಡವರು.
ಹ್ಞೂ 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 ಅಂದರೆ ಈ ಥರ ಏನೋ ಒಂದು ಆಕರ್ಷಣೆನಾ ಈ ಹುಡುಗಿಗೆ, ಆತ್ಮಗಳಿಗೆ?
ಆಕರ್ಷಣೆ ಅವ್ರು ಎಳ್ಕೊಂಡು ಇವು ಇವ್ರು ಮೇಲೆ ಬಿಟ್ಕೊಂಡಿರ್ತಾರೆ.
ಹಾಂ
ನಾನು ತೆಗಿಯೋ ಟೈಮಲ್ಲಿ ಒಬ್ಬೊಬ್ಬನೇ ಒಬ್ಬೊಬ್ಬನ ಅವನು ಒಳಗಡೆಯಿಂದ ಒಬ್ಬೊಬ್ಬನೊಬ್ಬನೇ ಆಚೆ ಕಳಿಸ್ತಾ ಇದ್ದಾರೆ.
ಹಾಂ, ಅವನಲ್ಲೇ ಇರ್ತಾನೆ.
ಅವನು ಅಲ್ಲೇ ಇರ್ತಾನೆ. ಯಾರ ಬಂದು ಕೇಳಿದ್ರೆ ಅವ್ರಿಗೆ ಎಷ್ಟು ಜನ ಇದ್ದಾರೆ ಅಂದರೆ, ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು ಅಂತ. ತಿರುಗಿ ಆಮೇಲೆ ನೋಡ್ಕೊಂಡು ಹಿಂಗೆ ನೋಡ್ತಾ ಇದ್ರೆ ಹಂಗೆ ಗೊತ್ತಾಗ್ತೈತೆ, ಓ ಇದೆಲ್ಲ ಏನೋ ಆಗೋ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಒಂದು ಸರಿಯಾಗಿ ಒಂದು ಎರಡು ಮೂರು ಟೈಮ್ ಹೊಡೆದಿದ್ದೀನಿ
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ.
ಹ್ಞೂ
ಆಮೇಲೆ ಯಾಕ ನಮ್ಮ ಅಪ್ಪನೂ ಇದೆಲ್ಲ ಏನೋ ಸರಿ ಇಲ್ಲ, ಹೊಡೆದ್ರೆ ಒಂಥರ ಅಲ್ಲಲ್ಲಿ ಕಚ್ಚಿರೋ ಥರನೇ ಇರೋದು ಆ ಹುಡುಗಿ ಮೈ ಮೇಲೆ.
ಓಕೆ, ಹಾಂ ಹಾಂ
ಆ ಕೋಲಲ್ಲಿ ಹೊಡೆದ್ರೆ ಈ ಬಿಳಿ ಅಕ್ಕಡಿಗೆ ಬರೆಗಳು ಬರ್ತೈತಲ್ಲ, ಅದರಲ್ಲಿ ಹೊಡೆದ್ರೆ ಬರೀ ಹಲ್ಲುಗಳು ಕಚ್ಚಿರೋದು ಹೆಂಗಿರ್ತೈತೆ ಆ ಥರ ಇರೋದು.
ಹಾಂ
ಆ ಹೊಡೆದಿರೋ ಜಾಗದಲ್ಲಿ ಅಲ್ಲಲ್ಲಲ್ಲಲ್ಲ ಕಚ್ಚಿರೋ ಥರ, ಮೈಯಲ್ಲಿ ಕಚ್ಚಿರೋ ಥರ.
ಆ ಮಾರ್ಕು. ಸೊ ಅದು ಯಾವ ಥರ? ಅದು ಬೇರೆ ಕಡೆಯಿಂದ ಆಗ್ತಾ ಇತ್ತ ಮಾರ್ಕು?
ಹಾಂ, ಆ ಥರ ನಾನು ಹೊಡೆದ್ರೆ ಸಾಕು, ಅದು ಅಲ್ಲೆಲ್ಲ ಹಲ್ಲುಗಳು ಕಚ್ಚಿರೋ ಥರನೇ ಇರೋದು ಆ ಹುಡುಗಿ ಮೈ ಮೇಲೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆದರೆ ಹುಡುಗಿ ಸುತ್ತು ಬದುಕಿದೆ. ಇವಾಗ ನೋಡಿ ನನಗೆ ಪ್ರಾಣ ಕೊಟ್ಟಿರೋದು ನಮ್ಮಣ್ಣ ಅಂತ ಹೇಳ್ಬಿಟ್ಟು ಒಂದು ಹೆಮ್ಮೆಯಿಂದ ಹೇಳ್ತಾರೆ ಅವರು.
ಅದೇ, ಬಟ್ ಅವರು ವಿಚಾರ ವಿಚಾರ ಜಾಸ್ತಿ ಇದೆ, ಬಟ್ ಮಾತಾಡೋಕ್ಕಾಗಿ ಬಂದಿಲ್ಲ ಅವರು.
ಹುಡುಗಿ ಸರಿಯಾಗಿ ಮಾತಾಡ್ದೆ, ಅಷ್ಟೊಂದು ಇದಿಲ್ಲ, ನಾಲೆಡ್ಜ್ ಇಲ್ಲ.
ತುಂಬ ಟಫ್ ಕೇಸ್ ನಿಮಗೆ ಅದು ಹ್ಯಾಂಡಲ್ ಮಾಡಿರೋದು.
ಹಾಂ, ಹುಡುಗಿ ಏನು ಹೇಳ್ಬೇಕು ಅನ್ನೋದು ಅದಕ್ಕೆ ಇದಿಲ್ಲ ಅಷ್ಟೇ.
ಬಟ್ ಕ್ಲಿಯರ್ ಆಗಿದ್ದೀನಿ, ಈಗೇನು ತೊಂದರೆ ಇಲ್ಲ ಅಂತ.
ಇವಾಗ ನೋಡಿ ಅವರೇ ಇದು ಮಾಡ್ತಾರೆ, ನನ್ನ ಪ್ರಾಣ ಹುಟ್ಟಿರೋದು ಇವರೇ ಅಂತ.
ಸೊ ಅಷ್ಟು ಸಾಕು.
ಮನೆ ಅವ್ರ ಅಂಗಡಿ ಹತ್ರ ಏನೋ ಹೋದರೆ ಅವ್ರು ಫಸ್ಟ್ ಕಾಲಿಗೆ ನಮಸ್ಕಾರ ಹಾಕಿ, ಅಣ್ಣ ಚೆನ್ನಾಗಿದ್ದೀರಾ, ಒಂದು ರೆಸ್ಪೆಕ್ಟು ಒಂದು ಇದು, ಆ ಥರ ಅವರು.
ಹ್ಞೂ. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ತುಂಬ ಟಫ್ ಕೇಸು nagaraj ಅವ್ರ ಕೈ ಇದು ತುಂಬ ಕಷ್ಟಪಟ್ಟು ಸರಿ ಮಾಡಿರೋ ಕೇಸ್ ಅದು. ಬಟ್ ಅವರು ಅಷ್ಟೊಂದು ಚೆನ್ನಾಗಿ ಮಾತಾಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಬಟ್ ಅವರಲ್ಲಿರೋ ತೊಂದರೆಗಳು ಇವ್ರಿಗೆ ಅನುಭವಕ್ಕೆ ಬಂದೈತೆ.
ಹ್ಞೂ.
ಆಮೇಲೆ ಇನ್ನೊಬ್ಬರು ಇದಕ್ಕೆ ಮೊದಲು ನಾವು ಒಬ್ಬರ ಜೊತೆ ಮಾತಾಡಿದ್ವಿ, ಅವರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. ಸೊ ಇದಿಷ್ಟು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮತ್ತು ಇನ್ನೊಂದಷ್ಟು ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ತುಂಬ ಅನುಭವಗಳು ಬರ್ತಾ ಇರ್ತವೆ, ಅವುಗಳನ್ನ ಶೇರ್ ಮಾಡ್ತಾ ಇರ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.